ಡಾಕ್ಟರ್ CT Basavarajappa ಅವರು ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯ ಅಧ್ಯಯನದ ಅವಶ್ಯಕತೆಯನ್ನು ಒತ್ತಿ ಹೇಳಿದ್ದಾರೆ. ಇದು ಸರಿಯಾದ ಸಮಯ. ನಾವೆಲ್ಲರೂ ಸ್ವಾಮೀಜಿಯವರ ಜನ್ಮದಿನದಿಂದ ಪ್ರತಿದಿನ ಅವರ ಜೀವನ ಚರಿತ್ರೆಯ ಕೆಲವು ಪುಟಗಳನ್ನಾದರೂ ಓದಬೇಕು. ಮುಂದಿನ ವರ್ಷ ಅವರ ಜಯಂತಿಯ ತನಕ ಓದಬೇಕು. ಇದು ನಮ್ಮ ವ್ರತ. ಸ್ವಾಮಿ ಪುರುಷೋತ್ತಮಾನಂದಜಿ ಹತ್ರ ಒಮ್ಮೆ ಒಬ್ಬ ಭಕ್ತರು ಇನ್ನೊಬ್ಬರನ್ನು ಪರಿಚಯ ಮಾಡಿಸ್ತಾರೆ. ಯಾವ ರೀತಿ ಪರಿಚಯ ಮಾಡಿಸ್ತಾರಂದ್ರೆ, ಇವರು ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಸಂದೇಶ ಓದಿದ್ದಾರೆ ಅಂತ. ಸ್ವಾಮೀಜಿ ಅವರನ್ನು ನೋಡಿದ್ರು, ಅವ್ರ ಮುಖ ಎಲ್ಲ ಸಪ್ಪೆ ಸಪ್ಪೆ ಆಗಿತ್ತು. ಅವ್ರು ಏನು ಅಂಥ ಕೆಲಸ ಕಾರ್ಯ ಮಾಡಿದಂತೆ ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ಸ್ವಾಮಿ ಪುರುಷೋತ್ತಮಾನಂದಜಿಯವರು ಮೆಲ್ಲನೆ ಹೇಳಿದ್ರಂತೆ, ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಓದಿನೂ ಹೀಗೆ ಇದ್ದಾರೆ ಇವರು, ಈ ರೀತಿ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ವಾಮೀಜಿ ಹೇಳಿದ್ರು. ಈ ಘಟನೆ ನಮಗೆ ಸ್ವಾಮಿ ವಿವೇಕಾನಂದರ ಜೀವನ ಸಂದೇಶಗಳನ್ನು ನಮ್ಮ ಜೀವನದಲ್ಲಿ ತುರ್ತಾಗಿ ತೆಗೆದುಕೊಳ್ಳಬೇಕಾದಂತಹ ಅವಶ್ಯಕತೆಯನ್ನು ಒತ್ತಿ ಹೇಳುತ್ತೆ. ಇವತ್ತು ನಮ್ಮ ಶ್ರೀ ಶಾರದಾಶ್ರಮದ ಕರೆಗೆ ಓಗೊಟ್ಟು ನಮ್ಮ ಆತ್ಮೀಯರಾದ ಡಾಕ್ಟರ್ ಬಸವರಾಜಪ್ಪ ಅವರು ಇಲ್ಲಿಗೆ.